Hello friends, ಕರ್ನಾಟಕದಲ್ಲಿ d boss Darshan ಅವರ ಹವಾ ಯಾವ ರೇಂಜ್ಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಇವರ ಯಾವುದೇ ಒಂದು ಸಿನಿಮಾ ಬರ್ತಾ ಇದೆ ಅಂದರೆ ಸಾಕು, ಎಷ್ಟೋ ತಿಂಗಳುಗಳ ಹಿಂದಿನಿಂದಲೇ ಕ್ರೇಜ್ ಕ್ರಿಯೇಟ್ ಆಗುತ್ತೆ. ಹಾಗೂ ಇವರ ಸಿನಿಮಾಗಳನ್ನು ಕಂಡು ಅಭಿಮಾನಿಗಳು ಶಿಳ್ಳೆ ಹೊಡೆದು ಚಪ್ಪಾಳೆ ತಟ್ತಾರೆ ಹಾಗೂ ಎಲ್ಲ ಕಡೆ ದೊಡ್ಡ ಲೆವೆಲ್ನ ಹವಾನ ಮೇಂಟೈನ್ ಮಾಡ್ತಾರೆ. D boss ಅಂದ್ರೇ ಆ ರೀತಿ ಒಂದು ಗತ್ತು ಇರುತ್ತೆ ಹಾಗೂ ಒಂದು ಕ್ರೇಜ್ ಇರುತ್ತೆ. ಇವರು ಎಲ್ಲಾದರೂ ಹೋದರೆ ಸಾಕು, ಅಲ್ಲಿ ಕೋಟಿ ಕೋಟಿ ಜನಸಾಗರ ಸೇರುತ್ತೆ. ಹಾಗೂ ಆ ಕ್ರೇಜ್ನ ಕಂಟ್ರೋಲ್ ಮಾಡೋದು ಕೂಡ ಪೊಲೀಸರ ಕೈಯಲ್ಲಿ ತುಂಬ ಕಷ್ಟ ಆಗಿಬಿಡುತ್ತೆ. ಇದು d boss ಅವರು ಮೇಂಟೈನ್ ಮಾಡಿಕೊಂಡು ಬಂದಿರುವ ಲೆವೆಲ್ ಅಂತಲೇ ಹೇಳ್ಬೋದು. ಇಂದು ಇವರು ಜೈಲಿನಲ್ಲಿ ಇರ್ಬೋದು, ಆದರೂ ಕೂಡ ಇವರ ಫ್ಯಾನ್ ಬೇಸ್ ಒಂದಿಷ್ಟು ಕೂಡ ಕಡಿಮೆ ಆಗಿಲ್ಲ. ಪ್ರತಿದಿನ ಇವರ ಹೆಸರು ಟ್ರೆಂಡಿಂಗಲ್ಲಿ ಇದ್ದೇ ಇರುತ್ತೆ. ಇದು d boss ಅವರ ತಾಕತ್ತು ಅಂತಲೇ ಹೇಳ್ಬೋದು. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, d boss ಅವರು ಜೈಲಿನಿಂದ ಹೊರಗೆ ಬಂದ ನಂತರ ಇಮ್ಮಡಿ ಪುಲಕೇಶಿ ಪಾತ್ರವನ್ನು ಮಾಡಲಿದ್ದಾರೆ. ಹೌದು, ಇವರಿಗೋಸ್ಕರ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ಗಳು ಕೂಡ ಕಾಯುತ್ತಿದ್ದಾರೆ. ಐನೂರು ಕೋಟಿ ಹಾಕಲು ಕೂಡ ನಾವು ಸಿದ್ಧ ಅಂತ ಡೈರೆಕ್ಟಾಗಿ ಹೇಳಿಬಿಟ್ಟಿದ್ದಾರೆ. ಇದು ಕೂಡ ಪ್ಯಾನ್ ಇಂಡಿಯಾ ಸಿನಿಮಾ ಆಗಲಿದೆ. ಯಶ್ ಅವರಿಗೂ ಸಿಗದ ಈ ಅವಕಾಶ ಡಿ ಬಾಸ್ಗೆ ಸಿಕ್ಕಿದೆ ಅಂದರೆ ಇದು d boss ಅವರ ಲೆವೆಲ್ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ d boss ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.